ಆಗಲ್ಲ ಬಿಡ ಆಂಟಿ, ಅಂದ್ರ ಬಿ ಚಂದ ಕಾಣ್ತೈತಿ.
ನಾನೇನಂದೆ, ಒಂದ್ ತಾಸನ ಹಾಕ್ಬೇಡ, ಅರ್ಧ ತಾಸನ ಹಾಕೋವ ಸುಮ್ಮ ಫೋಟೋ ಸಲಗನ ಹಾಕೋ ಅಂತ ಹೇಳಿದ್ದೆ.
ಕಳೆದ್ರು ಬರ್ತಿತ್ತು.
ಆಂಟಿ, ಸಣ್ಣ ಹೋಳಿಗೆ.
ಅದು ಇದು ಆಗ್ಯದ, ಗುರು ಜಾಸ್ತಿ ಆಗ್ಯದಲ್ಲ, ಅದಕ್ಕೆ ಕೈ.
ನೋಡಿ ಎಷ್ಟು ಹೋಳಿಗೆ ಎಷ್ಟಾಗ್ಯಾವ್ರಿ ಟೋಟಲ್?
ನಾನು ಎಣಸಿನ.
ಎಣಿಸ್ಬೇಕಪ್ಪ.
ಎಣಸಿನ.
ಅದಕ್ಕೇನಿ ಇವ್ರಿಗೆಲ್ಲ ಇಲ್ಲಿ ತನ ಬಂದು ಮುಡ್ಸಿನಿ ಅಂತ ನಾನು.
Welcome back to my mom's YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತು ಅಜ್ಜಿಂದು ಮಮ್ಮಿನ ದಿನ ಇದೆ. ಸೊ that ನಮ್ಮ ಅಜ್ಜಿ ಇವತ್ತು ಪಾಪಡ್ ಬಜ್ಜಿ ಅವ್ರ ಕೈಯಿಂದನೇ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ.
ನಾಳೆ ಎಕ್ಸಾಮ್ ಅದಾವ, ಓರಲ್ ಅಲ್ಲ, ಬರ್ಕೋ ಹೋಗು.
ನೋಡಿ, ನಮ್ಮ ಅಜ್ಜಿ ಬಜ್ಜಿನ ಮಾಡ್ತಾ ಇದ್ದಾರೆ.
ಭಜನಾ.
ಅಜ್ಜಿ, ಅಜ್ಜಿ, ನಿಮ್ಮ ಮಮ್ಮಿ ನಿಂಗೆ ನಂಬರಕತ್ತಾರ. ಆ ಕೈ ಮಾ, ಕೈ ಮಾ ಮೇಕಪ್ಲೆ ಸುಡಿಸ್ತಲ್ಲ. ಅಜ್ಜಿ, ನಿಂಗೆ ನಿಮ್ಮ ಮಮ್ಮಿ ಇದು ನಂಬರಕತ್ತಾರ? Mummy papa.
Mummy papa.
ನೆಂಪು ಬರಕತ್ತಾರ?
ಹ್ಞೂ.
ಎಷ್ಟು?
ನಮ್ಮ ಮಮ್ಮಿ ಪಪ್ಪ ಅಂದು ಭಾಳ ನೆನಪು ಬರ್ತಾರ. ಅದಕ್ಕೆ ಇವತ್ತು ಪುಣ್ಯತಿಥಿ ಅದಲ್ಲ.
ಹಾ, ಪುಣ್ಯತಿಥಿ.
ಅದಕ್ಕೆ ಇವತ್ತು ಆಚರಿಸಕತ್ತೀವಿ.
ಹೌದಾ? ಬನ್ನಿ, ನಾನು ಫೋಟೋಸ್ ಎಲ್ಲ ತೋರಿಸ್ತೀನಿ.
ಇವರೇ ನೋಡಿ ನಮ್ಮ ಮುತ್ತಜ್ಜ ಮುತ್ತಜ್ಜಿ ಅಂತ.
ಇವರು ನಮ್ಮ ಮುತ್ತಜ್ಜಿ, ಇವರು ನಮ್ಮ ಮುತ್ತಾತ. ನೋಡ್ಬೋದು, ಇದು ಅಜ್ಜಿನ ಮಮ್ಮಿ, ಇದು ಅಜ್ಜಿನ ಪಪ್ಪ. ಹಾಯ್ ಮಾಡ್ರಿ. ನಮ್ಮಣ್ಣ ಅಂತೂ ತಿನ್ನೋದಾಗೆ ಬ್ಯುಸಿ ಇದ್ದಾನೆ. ನಾನು ಒಂದು ಟೇಸ್ಟ್ ಮಾಡ್ತೀನಿ. ಸಾರಿ ಎಣ್ಣೆ.
ಹತ್ರ ಒಯ್ಬಿಡೋಣ.
ಸ್ತೋತ್ರ. ವಿಶೇಷವಾಗಿ ಕುಟುಂಬದ ಹಿರಿಯರು ಸ್ವಾಮಿ, ಸ್ವಾಮಿ, ಈ ಕುಟುಂಬವನ್ನು ಅವರು ಬಿಟ್ಟು ನಮ್ಮಿಂದ ಅಗಲಿ ಹೋಗಿರುವಾಗ ಅವರ ಒಂದು ಜ್ಞಾಪಕಾರ್ಥ ಕೂಟದ ನಿಮಿತ್ತವಾಗಿ ನಿಮ್ಮ ಪಾದ ಸನ್ನಿಧಾನದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಬರುವಂತೆ ನೀವು ಕೊಟ್ಟಂಥ ಕೃಪೆಗಾಗಿ ನಿಮಗೆ ಸ್ತೋತ್ರ ಹೇಳ್ತಪ್ಪ ಸ್ವಾಮಿ. ಅವರು ಜೀವಿಸಿದಂಥ ಎಲ್ಲ ದಿನಗಳಿಗಾಗಿ ನಿಮಗೆ ಸ್ತೋತ್ರ. ನಿಮ್ಮ ಸಮ್ಮುಖದಲ್ಲಿ ಅವರ ಎಲ್ಲ ಸಂತೋಷವನ್ನು ಅನುಭವಿಸುವುದಕ್ಕೆ ನೀನು ಕೃಪೆ ಕೊಟ್ಟಿದ್ದಿ, ಅದಕ್ಕಾಗಿ ನಿಮಗೆ ಸ್ತೋತ್ರ ಹೇಳ್ತಪ್ಪ ಸ್ವಾಮಿ. ಅವರ ಒಂದು ಜ್ಞಾಪಕಾರ್ಥ ಕೂಟದ ನಿಮಿತ್ತ ನೀನು ಘನಪಡಿಸಲಿಕ್ಕಾಗುವ.
ಈ ದಿನ ನಮ್ಮ ಮಧ್ಯದಲ್ಲಿ ಕಣ್ಣೀರು ಒರೆಸುವ ನನ್ನ ಯೇಸುವೆ, ನನ್ನ ಕಷ್ಟ ದುಃಖ ಯಾರಿಗೆ ಹೇಳಲಯ್ಯ ಈ ಲೋಕ ಯಾತ್ರೆಯೊಳು. ನನ್ನ ಕಷ್ಟ ದುಃಖ ಯಾರಿಗೆ ಹೇಳಲಯ್ಯ ಈ ಲೋಕ ಯಾತ್ರೆಯೊಳು. ಹೇಳುವುದಾದರೆ ಯೇಸಯ್ಯ, ನಿನ್ನ ಮುಂದೆ ಹೇಳಿ. ಹಾಲೆಲೂಯಾ, ಹಾಲೆಲೂಯಾ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ. ನಿಮ್ಮಂತೆ ಯಾರಿಲ್ಲ, ನಿಮ್ಮ ಹೊರತು ದೇವರಿಲ್ಲ, ನೀವೇ ನಮಗೆಲ್ಲ.
ಅಂತ ಕಷ್ಟಗಳನ್ನು ಯಾಕೆ ನಾವು ಅನುಭವಿಸ್ಬೇಕು? ಅನೇಕ ರೀತಿಯಂಥ ಪ್ರಶ್ನೆಗಳು ನಮಗೆ ಬರ್ತಾ ಇರುತ್ತೆ. ಮರಣವು ಯಾರುಂಟು ಮಾಡಿದ್ದು? ಮರಣವು ಯಾಕೆ ಈ ಲೋಕಕ್ಕೆ ಬಂತು? ಯಾರು ಹೇಳ್ಬೋದಾ? ಮರಣವು ಯಾರು ಉಂಟು ಮಾಡಿದ್ದು? ಮರಣವು ಈ ಲೋಕಕ್ಕೆ ಯಾಕೆ ಬಂತು?
ದೇವರ ಮಾತಿಗೆ ಅವಿಧೇಯರಾಗಿ ನಡೆಯುವುದರಿಂದಲೇ.
ಎಸ್, ನಾವು ಆದಿಕಾಂಡ 2ನೇ ಅಧ್ಯಾಯ 17ನೇ ವಚನದಲ್ಲಿ ನೋಡುವಾಗ, ಆದಮವನ್ನು ಉಂಟು ಮಾಡಿದ ನಂತರ ಅವಳು ಆ ಹಣ್ಣನ್ನು ತಿಂದು ದೇವರ ಮಾತಿಗೆ ಅವಿಧೇಯರಾದಳು. ಅದೇ ಜೊತೆಯಲ್ಲಿ ಆದಾಮನಿಗೂ ಸಹ ಅದನ್ನು ತಿನ್ಲಿಕ್ಕೆ ಕೊಟ್ಟು ಅವನು ಸಹ ಆ ಪಾಪವನ್ನು ಮಾಡುವಂತೆ ಅವಳು ಪ್ರೋತ್ಸಾಹ ಮಾಡಿದಳು. ಈ ಒಂದು ಪಾಪದ ನಿಮಿತ್ತವಾಗಿ ದೇವರಿಗೆ ವಿರುದ್ಧವಾಗಿ ಜನರು ಜೀವಿಸಿದ, ದೇವರ ಕಾರ್ಯಕ್ಕೆ ವಿರುದ್ಧವಾಗಿ ಅವರ ಚಿತ್ತನ ಅವರು ನೆರವೇರಿಸಿದ್ದಕ್ಕೋಸ್ಕರವಾಗಿ ಅಲ್ಲಿ ಮರಣ ಉಂಟಾಯಿತು ಎಂಬುದಾಗಿ ನಾವು ನೋಡ್ತೇವೆ. ನಾವು ಆದಿಕಾಂಡ 2ನೇ ಅಧ್ಯಾಯ 17ನೇ ವಚನ ನಾವು ನೋಡುವಾಗ ಅಲ್ಲಿ ಯೇಸು ತಂದೆಯಾದ ದೇವರು ಆದಾಮನಿಗೆ ಹೇಳ್ತಾ ಇದ್ದಾನೆ, ಇಲ್ಲಿರುವಂಥ ಎಲ್ಲ ಮರದ ಹಣ್ಣುಗಳನ್ನು ನೀನು ತಿನ್ಬೋದು, ಎಲ್ಲವನ್ನ ನೀನು ತಿನ್ಬೋದು, ಎಲ್ಲವನ್ನು ನೀನು ಎಂಜಾಯ್ ಮಾಡ್ಬೋದು, ಆದರೆ ಒಂದು ಮರದ ಹಣ್ಣನ್ನು ಮಾತ್ರ ತಿನ್ಬೇಡ ಅಂತ ಹೇಳಿದ ಆ ವಾಕ್ಯವನ್ನು.
ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದರು.
ಅಲ್ಲಿ ದೇವರು ಹೇಳ್ತಾ ಇದ್ದಾನೆ, ನೀನು ಅದನ್ನು ತಿಂದ ದಿನನೇ ನೀನು ಸತ್ತು ಹೋಗುವಿ ಎಂಬುದಾಗಿ. ದೇವರಿಗೆ ಅವಿಧೇಯರಾಗುವಾಗ ನಾವು ಸತ್ತು ಹೋಗ್ತೇವೆ ಎಂಬುದಾಗಿ ವಾಕ್ಯ ಹೇಳುತ್ತೆ. ಶಾರೀರಿಕವಾದಂಥ ಮರಣವು ಆದಾಮನಿಗೆ ಮತ್ತು ಅವಳಿಗೆ ಬರಲಿಲ್ಲ. ಆದರೆ
ಅವ್ರ ಅಜ್ಜನ ನೋಡಿ ನಗ್ತಾಳಕ್ಕೆ. ಅಯ್ಯ ಚಲವಿ ಸಣ್ಣ ಚಲವಿ, I I I, ಮುಕ್ಕಡಿ ಮುಕ್ಕಡಿ ಹೋಗಕ್ಕೆ ಮುಕ್ಕಡಿ ಹೋಗಕ್ಕೆ.
ಅಲ್ಲಿ ಹೋಗ, ಅಲ್ಲಿ ಹೋಗ.
ಏನ್ ಅಳ್ಬಾರ್ದ, ಅಳ್ಬಾರ್ದು. ಮಮ್ಮಮ್ ತಿಂತೇನ್ ಕೇಳು. ಮಮ್ಮಮ್ ಬೇಕಾ?
ಯಮ್ಮ, ನೀ ಬಾ, ಊಟ ಮಾಡ್ಬಾ.
ಅಮ್ಮ, ಪಲ್ಯ ಹಾಕೊಡು.
ಕೊಡ್ತೀನಿ ಇರು ಒಂದ್ 2 ನಿಮಿಷ, ನಾನು ವಿಡಿಯೋ ಮಾಡಕ್ಕಾಗತ್ತೆ.
ಈ ಕಡೆ ಬಾಮ.
ಹೌದಾ? ಏ, ಬರ್ರಿ ಈ ಕಡೆ.
ಅದೊಂದು ಮ್ಯಾಲ್ ಮಾಡ್ಸ ಮ್ಯಾಕ್ಸಿ ಸ್ವಲ್ಪ ಮ್ಯಾಲ್ ಮಾಡಿ. ಅದು ಅಲ್ಲ.
ಅಜ್ಜಿ ನಿನ್ನೆ ಹೆಸ್ರು ಹೇಳ್ಕೊಂಡು ನಾವು ತಿನ್ನಕತ್ತೀವಿ. ಅಜ್ಜಿ ತಾತ, ಅಜ್ಜಿ.
ಸ್ಟಾಪರ್.
ಓ ಮ್ಯಾಕ್ಸಿ, ಪೈಸೆ ಪೈಸೆ ಜೋರ.
ಇರ್ಲಿ, ತಗ್ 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 ತಗ್. ಬಂದಾಗೆಲ್ಲ ಏನು ಮಾಡಬಾರ್ದು. ಕುಚಿನಕಾಯಿ ಕೊಟ್ಟಿನಿ ನೀನು, ನಾನು ನಿನಗೆ ಕೊಟ್ಟಿನಿ ನಾನು.
ಮ್ಯಾಕ್ಸಿ, ಬರೋ ಟೈಮ್ ಚಾಕ್ಲೇಟ್ ತೊಗೊಂಬ ನಂಗ. ಪೈಸೆ ತೊಗೊಂದಿರ? ಏ ಅಣ್ಣ ತಂಗಿ ಪೈಸೆ ತೊಗೊಂದಿರ್, ಚಾಕ್ಲೇಟ್ ತರ್ಬೇಕು ಇಬ್ರು.
ಆಯ್ತು, ಬರಂಗ್ ತಗೊಂಡ್ ಬರ್ತೀವಿ ಇಬ್ಬರು ಸೇರಿ.
ಆಯ್ತು, ಬಾಯ್ ಬಾಯ್, ಹೋಗ್ರಿ, ಬಾಯ್.
ನಿಧಾನವ್ರೆ.
ಚಲೋ ಅಷ್ಟಿ ಬಾಯ್.
ತ್ರಾಸ್ ಕೊಟ್ಟಂಗ ಪಾಪ ಸುತ್ತಾಕ್ಯಂಗ.
Bye.
Bye.
Good night.
Bye. Good night. Have sweet dreams. Bye bye.
So ಮನೆಯಲ್ಲಿ prayer ಎಲ್ಲ ಮುಗೀತು. ಯಾವ ಪ್ರೇಯರು ಅಂತಂದರೆ ನಮ್ಮ ಆಂಟಿಯವರ ಅಪ್ಪ ಅಮ್ಮನ ದಿನ, ಲೈಕ್ ಅದರ ಸಲುವಾಗಿ, ಅದರ ಅಂಗವಾಗಿ ಪ್ರಾರ್ಥನೆಯನ್ನು ಇಟ್ಕೊಂಡಿದ್ವಿ ಮನೆಯಲ್ಲಿ. ಸೊ ಅದರ ಒಂದು prayer ಇತ್ತು ಇವತ್ತು. ಇದು ನಮ್ಮ ಆಂಟಿಯವರ ಅಪ್ಪ ಅಮ್ಮ. ಆಂಟಿ, ನಿಮ್ಮ ಪಪ್ಪ ಮಮ್ಮಿ ತೀರ್ಕೊಂಡು ಎಷ್ಟು ವರ್ಷ ಆಯಿತು? ನಿಮ್ಮ ಪಪ್ಪ ಮಮ್ಮಿ ತೀರ್ಕೊಂಡು ಎಷ್ಟು ವರ್ಷ ಆಯಿತು?
ತೀರ್ಕೊಂಡು
15 ವರ್ಷ ಆಯ್ತು.
15 ವರ್ಷ. ಅಜ್ಜಿ ತೀರ್ಕೊಂಡು?
ಅಜ್ಜಿ ತೀರ್ಕೊಂಡೆ.
ಇವ್ರ ಅಂಕಲ್, ತಾತ?
ಅಂಕಲ್ ತೀರ್ಕೊಂಡು ನಾನು 9ನೇ ಕ್ಲಾಸ್ನಾಗ ಇದ್ದೆ ಅವಾಗ.
10ನೇ ಕ್ಲಾಸ್ ಆಗಿದ್ರ?
ಅವಾಗ ತೀರ್ಕೊಂಡು.
ಹೌದಾ? ಇವ್ರು ಯಾರು ಶೇನು?
ಅಜ್ಜಿ ತಾತ.
ಮುತ್ತಜ್ಜಿ ಮುತ್ತಾತ.
ಎಲ್ಲ ಬಣ್ಣ.
ಮಾಡ್ಕೋ ಕೇಸ.
ಹ್ಞೂ.
ಈ ವಯಸ್ಸಿಗೆ ಇಷ್ಟು ಮದುವೆ ಆಗಿ ಮಕ್ಕಳಾದ್ರೆ ಬಿ ಅಜ್ಜಿ ಇಷ್ಟು ಸುಂದರವಾಗಳ. ವಯಸ್ಸಿದ್ದಾಗ ಎಷ್ಟು ಸುಂದರವಾಗಿರ್ಬೇಕು.
ನಮ್ಮಮ್ಮ ಅಲ್ಲ.
ಮಕ್ಕಳು ಐದು, ಎಷ್ಟು ಐದು ಜನ ಅಲ್ರಿ ನೀವು?
ನಾಲ್ಕು.
ನಾಲ್ಕು ಜನ ಮಕ್ಕಳು ಆಡಿದ್ರು ಬಿ ಅಕ್ಕಿ ಅಷ್ಟು ಆ ಟೈಮಿಗೆ ಅಷ್ಟು ಚೆನ್ನಾಗಳ. ಸಣ್ಣಕ್ಕಿದ್ದಾಗ ನಾ ಇದ್ದೆ.
ಸಣ್ಣಗಿದ ಭಾಳ.
ಭಾಳ.
ನಮ್ಮ ಮುತ್ತೆ ಹಂಗೆ ಇದ್ದ. ನಮ್ಮ ಆಯಿನ ಹಂಗೆ ಇದ್ದಳು ಕನಕ. ಆಕಿನ ಕೆಂಚಗಂತ ಕೆಂಚ ಕೆಂಪು, ಗಂಡ ಹೆಂಡತಿ ಇಬ್ರು ಕೆಂಪು. ನಮ್ಮ ಸೊಬಗಂಟಿನೇ ಕರ್ದು ಬಿಟ್ಟಾಳ ನಮ್ಮ.
ಹೌದು. ಅಷ್ಟೇ ಅಜ್ಜಿ ನಿನ್ನಂಗೆ ಆಡಕ್ಕೆ.
ನಮ್ಮ ಮಾವ, ಆಮೇಲೆ ನಮ್ಮ ಸರ್ಜಂಟಿನೇ ಹೆಂಗ್.
ಇಲ್ಲ, ನೀ ಸ್ವಲ್ಪ ಸ್ವೀಟ್ ಐತಿ ಕಂಡಂಗೆ ಕಾಣತ್ತೆ.
ಆ.
ಅಷ್ಟೇ ಸ್ವಲ್ಪ ಸ್ವೀಟ್ ಇದ್ದಂಗೆ. ಶೈನ್ ನಮ್ಮ ಅತ್ತಿದ್ದಂಗ.